ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೇರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ತಾರಲ್ರಿ, ನಿನ್ನೆ ಜಾತ್ರೆ ಅಂತ ಜೋರು ಮಾಡಿದೆ ಅಂತೇಳಿ ಇವತ್ತಂತೂ ಫುಲ್ ನಿನ್ನೆ ಅಂತೂ ಜೋರು ಜೋರು ಮಾಡೀವ್ರಿ ಜಾತ್ರೆ. ನಾವಂತೂ ನಿನ್ನ ಜಾತ್ರೆ ಮಾಡ್ಕೆರೆ ನಿನ್ನ ರಾತ್ರಿನೇ ಬಂದಿದ್ದೇವೆ ರೀ. ಮನೆಗೆ ಬರ್ಲಕ್ಕ ಹತ್ತುವರೆ ಐತ್ರಿ ನಮಗೆ. ಹತ್ತುವರೆ ಜಲ್ದಿನೇ ಬಂದೇವ್ರಿ. ನಿಂದಿರ್ಬೇಕಂತಿದ್ದೇವೆ ಅಲ್ಲೇ ನಮ್ಮ ಸಣ್ಣಗಳು ಬಲ್ಲಿ. ಮತ್ತೆ ಇವ್ರು ಮುಂಜಾನೆ ಕಬ್ಬಿಗೆ ಹೋಗ್ತಾರಂತೇಳಿ ಜಲ್ದಿ ಬಂದೇವ್ರಿ ನಾವು. ಬಂದ ಬಳಿಕ ಜಸ್ಟ್ ಆಗಳಿದ್ದೀವಿ ನೋಡ್ರಿ, ಎಂಟು ಗಂಟೆಗೆ ಆಗಳಿದ್ದೀವಿ. ಯಾಕಂದ್ರೆ ನಿನ್ನ ಚಂತನ ತಿರ್ಗಾಡಿ ತಿರ್ಗಾಡಿ ಕಾಲ ಕೈ ಹರ್ಯಾತೀವ್ರಿ. ಅದಕ್ಕೆಲಾಗೆ ನಾನು ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದೀವ್ರಿ ಇವತ್ತು. ಅವ್ರು ಕಬ್ಬಿಗೆ ಹೋದ ಬಳಿಕ ಆಗಳಾಗ ಎದ್ದು ಜಳಕ ಮಾಡಿ ಎಲ್ಲ ಮಾಡಿಕೆರೆ ಇನ್ನ ಈಗ ಅಡುಗೆ ಮಾಡಿ ನೋಡ್ರಿ. ರೊಟ್ಟಿ ಅದಾವ್ರಿ, ಅದ್ರ ಕಲೆಗೆ ಒಂದು ಸ್ವಲ್ಪ ಅನ್ನ, ಆಮೇಲೆ ಗಟ್ಟಿ ಬ್ಯಾಳಿ ಮಾಡೀನಿ ರೀ. ನೋಡ್ರಿ ಅಲ್ಲಿ ಹಿನ ಚಹಾ ಕುಡ್ದು ಇಲ್ಲೇ ನಿಂತಿ ನೋಡ್ರಿ. ಚಹಾ ಕುಡ್ದು ಅನ್ನ ರೊಟ್ಟಿ ಮಾಡ್ಕೆರೆ ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ. ರೊಟ್ಟಿ ಮಾಡಿಲ್ರಿ, ಅನ್ನ ಒಣಗಿ ಮಾಡೀನಿ. ನಿನ್ನೆ ಜಾತ್ರೆ ಅಂತೂ ಜೋರು ಮಾಡ್ದೇವ್ರಿ. ಏನಿಲ್ಲ ಅಂತಂದ್ರೆ ಒಂದು ಸಾವಿರ ರೂಪಾಯಿ ಖಾಲಿ ಮಾಡೀವಿ. ಅಟ್ ಜಾತ್ರೆ ಮಾಡೀವಿ ರೀ ನಾವಂತೂ. ಎಲ್ಲರಿಗೆ ರಾಯಣಗಳ ಆಟ ಸಾಮಾನ ನಮಗೆ ಹಂಗೆ ಹಿಂಗೆ ಅಲ್ಲಕ್ಕಾಗಿ ಒಂದು ಸಾವಿರ ರೂಪಾಯಿ ಹೋದಂಗೆ ಹೋಗ್ಯಾವ್ರಿ. ಟೆಂಗ ಆಮೇಲೆ ಸಿಡ್ಗಾಯಿ, ಟೆಂಗ ಟೇರಿ ಸಿಡ್ಗಾಯಿ ಹೊಡಿತೇವಲ್ರಿ ವರ್ಷ. ಅದಕ್ಕೆ ಒಡಕ್ಕೆ ಹೋಗಿ ಒಂದು ಸಾವಿರ ರೂಪಾಯಿ ಖಾಲಿ ಅದಾವ ರೀ. ತೊಳದ್ರಾಗ ಅಷ್ಟು ಖಾಲಿ ಐತೆ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಶಾದ ನಮ್ಮ ರಾಯಣ ಏನು ಮಾಡತ್ತಾರ ಅಂತೇಳಿ ಅವರು ಆಡ್ಲಾಕತ್ತಾರ ರೀ. ಆಮೇಲೆ ನಮ್ಮ ರಚ್ಚು ಬರ್ರಿ, ನಿಮಗೆ ತೋರಿಸ್ತೀನಿ ಏನು ಮಾಡತ್ತ ಅಂತೇಳಿ. ನಮ್ಮ ರಚ್ಚು ನೋಡ್ರಿ ಏನು ಮಾಡತ್ತ ಅಂತೇಳಿ ನೋಡ್ರಿ. ಏನು ಮಾಡತ್ತಿ ರಚ್ಚು? ನೋಡ್ರಿ ಇಲ್ಲಿ ನಮ್ಮ ರಚ್ಚು ಕಡ್ಡೆ ಬೆಲ್ಲ ಹಾಳು ಮಾಡತ್ತಾರ್ರಿ. ಅಷ್ಟು ಕಡ್ಡೆ ನೋಡ್ರಿ ಹಂಗೆ ಹಾಳು ಮಾಡ್ಯಾರ ಅಂತೇಳಿ. ಇಲ್ಲಿ ನಾವು ಜಾತ್ರೆಯಿಂದ ಏನೇನು ತಂದೀವಿ ನೋಡ್ರಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ ನಾ ಏನೇನು ತಂದಿದ್ದೆ ಅಂತೇಳಿ. ಎಷ್ಟೆಷ್ಟು ಏನೇನು ತೊಗೊಂಬಂದೀವಿ, ಸಾವಿರ ರೂಪಾಯಿ ಖರ್ಚಾಗ್ಯದ ಅಂತ ಹೇಳಿನಲ್ರಿ. ಅದಕ್ಕೆ ಏನೇನು ತೊಗೊಂಬಂದಿದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ನಮ್ಮ ರಾಯಣ್ಣಗ ಆಮೇಲೆ ಅವರಿಗೆ ಎಲ್ಲ ತೊಗೊಂಬಂದೀವಿ ರೀ. ಅವರು ಮತ್ತು ನಮಗೆ ಬಿಟ್ಟು ವಾಪಸ್ ಹೋಗಿರ್ರಿ. ಮತ್ತು ರಾತ್ರಿನೇ ಹೋಗಿರು ಅಲ್ಲ ಹಾಡ್ಕೇವ ಅಂತೇಳಿ. ಅದಕ್ಕೆ ಮತ್ತೆ ನಸಕ್ನಾಗ ಬಂದು ಕಬ್ಬಿಗೆ ಹೋಗ್ಯಾರ್ರಿ. ನಾನು ಅದಕ್ಕೆಲ್ಲ ಲೇಟ್ ಅದ ಅಂತೇಳಿ ಬರೀ ಗಟ್ಟಿ ಬ್ಯಾಳಿ ಅನ್ನ ಮಾಡಿಬಿಟ್ಟಿದ್ದೇವೆ ರೀ. ಇದ್ದು ಕಟ್ಟಿ ರೊಟ್ಟಿ ಇದ್ದು ಅವೇ ಕಟ್ಬಿಟ್ಟಿದ್ದೇವೆ ರೀ ಅವ್ರಿಗೂ. ಬರ್ರಿ, ಇವಾಗ ಸಾವಿರ ರೂಪಾಯಿ ಸಂತಿ ಏನೇನು ತಂದೀವಿ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಜಾತ್ರೆ ಅಂದು ಬಡ್ದಾ ಜಾತ್ರೆ ಅಂತೂ ಮಸ್ತ್ ಆಗಿತ್ತಲ್ರಿ. ಠೇರಿಂದು ಅಪ್ಪೋರ್ ಜಾತ್ರೆ ಅಂತೂ ಸೂಪರ್ ಆಗಿತ್ತು ರೀ. ನಾನು ಹೋದ ವರ್ಷನೂ ಹೋಗಿದ್ದೆ, ಈ ವರ್ಷನೂ ಹೋಗಿದ್ದೆವು. ಈ ವರ್ಷ ಅಂತೂ ಚಂದ ಅಂದ್ರೆ ಥೇರಿನ ಮಗಲಾಗೆ ನಿಂತಿದ್ದೇವಲ್ರಿ. ಅಗದಿ ಎಲ್ಲ ಪೂರಾ ಕಾಣದ್ರಿ ಥೇರ್ನಾಗ ಅಪ್ಪೋರ್ ನಿಂತಿದತ್ತೆ ಎಲ್ಲರೂ. ಆಮೇಲೆ ಬರ್ರಿ, ನಿಮ್ಗೆ ನಾವು ಏನೇನು ತಂದಿದ್ದೇವೆ ಅಂತೇಳಿ ತೋರಿಸ್ತೀನಂತ. ಇವಾಗ ನೋಡ್ರಿ, ನಾವು ಬರೋ ಮತ್ತಿಗೆ ಏನೇನು ತಂದಿದ್ದೇವೆ ಅಂತಂದ್ರೆ ಸಾವಿರ ರೂಪಾಯಿ ಸಂತಿ ನೋಡ್ರಿ. ನೋಡ್ರಿ, ನಮ್ಮ ಶಾದಾಗ ಒಂದು ನೆಕ್ಲೆಸ್ ತೊಗೊಂಡಿವಿ. ಫುಲ್ ಹಳ್ಳಿಂದ ಐತೆ ನೋಡ್ರಿ, ಎಷ್ಟು ಮಸ್ತ್ ಐತೆ ಅಂತೇಳಿ. ಚಂದ ಅದ ರೀ, ಹಳ್ಳಿಂದ ಅದ ರೀ. ಅದಕ್ಕೆ ಇದ್ರೊಳಗೆ ಬಿಂದಿ ಆಮೇಲೆ ನ ಕಿವ್ಯಾನು ಇದ್ದೀರಿ, ಅದು ಬ್ಯಾಡ ಅಂತೇಳಿ ನಾವು ಬರೀ ಸಿಂಪಲ್ ಒಂದೇ ಸರ ಇದ್ದಿದ್ದು ತೊಗೊಂಬಂದಿದ್ದೇವೆ ರೀ. ನಮ್ಮ ರಾಧಿಕಾಗ ಮಸ್ತ್ ಆಗ್ಯದ ನೋಡ್ರಿ ಅದನ್ನು. ಮತ್ತು ನಮ್ಮ ರಚ್ಚುಗೊಂದು ತೊಗೊಂಡಿವಿ ರೀ. ರಚ್ಚುಗೊಂದು ಈ ಥರದ್ರಾಗ ತೊಗೊಂಡಿದ್ದೇವೆ ರೀ. ಸಿಂಪಲ್ ಸರದಾಗ ಫುಲ್ ಮುತ್ತ, ಆಮೇಲೆ ತಳಗ ಲಕ್ಷ್ಮೀ ಪತ್ಕ ಐತ್ರಿ, ಅದು ತೊಗೊಂಡೀವಿ. ಆಮೇಲೆ ನನಗೆ ನೋಡ್ರಿ ಒಂದು ಸಟ್ಟ ಬಳಿ ತೊಗೊಂಡಿನಿ. ಇದಿಷ್ಟಕ್ಕೆ ಎಂಬತ್ತು ರೂಪಾಯಿ ಕೊಟ್ಟಿವಿ ನೋಡ್ರಿ. ಮ ಬೆಳ್ಳಿ ಬಳಿಗತ್ಲೆ ಅದಾವ್ರಿ ಸೇಮ. ಎಲ್ರಿ ಹೋದಲ್ಲಿ ಚಂದ ಸಿಂಪಲ್ ಕಾಣ್ತದಂತ ಹಾಕೊಂಡೇನಿ ರೀ. ಆಮೇಲೆ ಇವು ಕೈಯಾಗ ಅದಾವಲ್ರಿ, ಇವನು ತೊಗೊಂಡೇನಿ ರೀ. ನಿನ್ನೆ ಬಂದ್ ಗಳಿಗೆಲಿ ಹಾಕೊಂಡಿ ನೋಡ್ರಿ. ಆಮೇಲೆ ಶಾದಾವನು ಬಳಿ ತೊಗೊಂಡೇನಿ ರೀ. ಬಾ ಶಾದ ಇಲ್ಲಿ.
ಕೈಯಾಗ ಹಾಕೊಂಡಾಳ್ರಿ ಆಕಿ ಈಗ ಆಲ್ರೆಡಿ. ಇಲ್ಲಿ ನೋಡ್ರಿ, ನಾವು ಅಷ್ಟು ಮಂದಿ ಕೈಯಾಗ ಹಾಕೊಂಡಿವಿ ಅಲ್ಲ ಸದು ಆಕೇನು ತೊಗೊಂಡಿವಿ. ಆಮೇಲೆ ನಾನೇ ಮೂರು ಸಟ್ ಬಳಿ ತೊಗೊಂಡೇನಿ ರೀ ನೋಡ್ರಿ. ಹಳ್ಳಿನ ಬಳಿ ತೊಗೊಂಡಿನಿ. ಇವು ಈ ರೀತಿ ಅವ ಹಳ್ಳಿನ ಬಳಿ ಶಂಬರ್ ರೂಪಾಯಿ ಏನಾನ ತೊಗೊಂಡೀನಿ ರೀ ಇವು. ಮಸ್ತ್ ಅದಾವ ಬಳಿ ಹಾಕೊಳಕ್ಕೆ ಹಳ್ಳಿನೂ. ಎಲ್ಲರೂ ಫಂಕ್ಷನ್ ಏನ್ರ ಜಾತ್ರೆ ಐತಿತ್ತು ಹಾಕೊಂಡು ಹೋಗ್ಲಿಕ್ಕೆ ಚಂದ ಅವ ಇವು. ರಾಣ ಒಂದು ಕೈಯಾಗ ಕಟ್ಕೊಂತ ಹೋದೀನಿ ರೀ. ಆಮೇಲೆ ಇದು ಕೈಯಾಗ ಸುಮ್ಮ ಚಂದಕ್ಕೆ ರೀ ಕೈಯಾಗ ಕಟ್ಕೊಳಕಂತೇಳಿ ರಾಯ ಕೈಯಾಗ ಕಟ್ಕೊಳ್ ತೊಗೊಂಡಿನಿ. ಆಮೇಲೆ ಒಂದು ಪುಡಿ ಕೂಕಮ್ ಇದ್ದಿತ್ತಿಲ್ಲಲ್ರಿ ಮನ್ಯಾಗ, ಅದಕ್ಕೆಲ್ಲ ಬಡ್ದಾದೊಂದು ಕೂಕಮ್ಮ. ಆಮೇಲೆ ಈ ಬತ್ತಿ ತೊಗೊಂಬಂದೇನಿ ರೀ ರಾಯಣಗೆ ಹಣಿ ಮೇಲೆ ಪಟ್ಟ ಹೊಡ್ಯಾಕ ಒಂದು ಇಪ್ಪತ್ತು ರೂಪಾಯ್ದು. ಸಾಲಿಗೆ ಹೋಗ್ತಾನಲ್ರಿ, ಅದಕ್ಕೆ ಹಣಿ ಮೇಲೆ ಪಟ್ಟ ಹೊಡಿಬೇಕಂತೇಳಿ ಇಪ್ಪತ್ತು ರೂಪಾಯಿ ತೊಗೊಂಬಂದೇನಿ ರೀ. ನಮ್ಮ ರಾಯಣ ಒಂದು ಜಿದ್ದು ಮಾಡಿ ರಿಮೋಟ್ ಕಾರ್ ತೊಗೊಂಡನ್ರಿ ನೋಡ್ರಿ. ಇದು ರಿಮೋಟ್ ಕಾರ್ ಅದ್ರಿ, ಇದು ವಯರ್ನು ಐತೆ ನೋಡ್ರಿ. ರಿಮೋಟ್ ಹತ್ರ ಐತ್ರಿ, ಮುಂದಕ್ಕೆ ಹೋಗ್ಬಿಡ್ತೈತ್ರಿ ಇದು. ಅದು ಕಾರ್ ತೊಗೊಂಡನ್ರಿ ಇವ. ಭಾಳ ಅಂದ್ರೆ ಇಷ್ಟು ಕಾರಿಗಾಗಿ ಭಾಳ ಅಂದ್ರೆ ಭಾಳ ಹತ್ತನ್ರಿ ಇವ. ಇದಿಷ್ಟಕ್ಕೆ ಶಂಬರ್ ರೂಪಾಯಿ ಕೊಟ್ಟಾರ್ರಿ ಅವರು. ಇಷ್ಟತ್ರಿ ಅಷ್ಟತ್ರಿ ರಿಮೋಟ್ ಕಾರ್ ರಿಮೋಟ್ ಕಾರ್ ಅಂದು ಜಾತ್ರೆಗೆ ಹೋದ ಬಳಕ ಅಲ್ಲಂತ್ರು ಬಿಡ್ಲಿಲ್ಲ ಏನ್ರಿ ಅವ, ತೊಳತನ ಬಿಡ್ಲಿಲ್ಲ ರೀ. ಅದಕ್ಕೆಲ್ಲಾಗ ಇದೊಂದು ಇಸ್ಬಿಟ್ಟಾರ ನೋಡ್ರಿ ಅವನಿಗೆ. ನಮ್ಮ ಶಾದುಗೆ ಒಂದು ಸಣ್ಣದು ಟೆಡ್ಡಿ ಬಿಯರ್ ತಂದಿದ್ದೇವೆ ರೀ. ಟೆಡ್ಡಿ ಬಿಯರ್ ಅದಾಗ ರೀ, ಎಲ್ಲಿ ಟೆಡ್ಡಿ ಬಿಯರ್? ಹಾಂ, ಇಲ್ಲ ಐತೆ ನೋಡ್ರಿ, ಇಲ್ಲಿ ಬಿದ್ದದ ನೋಡ್ರಿ ಅದನ್ನು. ನೋಡ್ರಿ ಎಷ್ಟು ಚಂದ ಅಂತೇಳಿ ಗುಂಡು ಗುಂಡಾಗಿ ನಮ್ಮ ರಚ್ಚನ ಗತ್ಲೆ ಏನೈತ್ರಿ. ಇದು ತೊಗೊಂಡಾರ್ರಿ ಅವರು, ನಮ್ಮ ಶಾದುಗೆ ಚಂದ ಕಾಣ್ತದ ಅಂತೇಳಿ. ಆಮೇಲೆ ರಚ್ಚು ಆಡ್ಲಕತ್ತಾಳ್ರಿ, ಶಾದು ಬಿಟ್ಟಾಳ್ರಿ ಇದಕ್ಕೆ. ರಚ್ಚು ತೊಗೊಂಡು ಆಡ್ತಾಳ್ರಿ ಆಕಿ. ನೋಡ್ರಿ ಎಷ್ಟು ಕೆಂಪನ್ ಚಂದ ತೊಗೊಂಬಂದಾರ್ರಿ ಅವರು. ನಮ್ಮ ರಾಧಿಕನ ಗತ್ಲೆ ಏನೈತೆ ಅಲ್ಲ ರಾಧಿಕಾ? ನಮ್ಮ ರಾಧಿಕನ್ ಪಾಪ ಅದ್ರಿ ಇದು, ಅದು ತೊಗೊಂಡ್ ತೊಗೊಂಡು ಆಡ್ತಾಳ್ರಿ ಆಕಿ, ಆಕಿನ ಪಾಪ ಅಂತೇಳಿ. ಮತ್ತೆರಡು ಟೆಲಿಫೋನ್ ತೊಗೊಂಬಂದಾರ್ರಿ ಅವರು. ಇವು ಅದಾವಲ್ರಿ, ಇವು ಹಾಡು ಹಾಡ್ತಾವಲ್ರಿ, ಇವು ತೊಗೊಂಬಂದಾರಿ ನೋಡ್ರಿ. ಈ ರೀತಿ ಹಾಡು ಹಾಡವು ಎರಡು ತೊಗೊಂಬಂದಾರಿ. ಈಕಿಗೊಂದು ರಾಯಣಗೊಂದು ತೊಗೊಂಬಂದಾರ್ರಿ. ಯಾಕಂದ್ರೆ ಒಬ್ರಿಗೆ ತಂದ್ರೆ ಒಬ್ರು ಕಚ್ಚಾಡ್ತಾರ ಅಂತೇಳಿ ಅವ್ರಿಬ್ರಿಗೆ ಒಂದೊಂದು ತೊಗೊಂಬಂದಾರ್ರಿ. ಆ ಹಾಡು ಹಾಡ್ತದ್ರಿ ಇದು, ಅದಕ್ಕೆಲ್ಲ ತೊಗೊಂಬಂದಾರ್ರಿ. ನಮ್ಮ ರಚ್ಚು ಹಚ್ಚಿ ಹಚ್ಚಿ ಆಡ್ತಾಳ್ರಿ ಇದಕ್ಕೆ. ಇಲ್ಲಿ ನೋಡ್ರಿ ಎಲ್ಲ ತುಂಬಿಡ್ಲಾತಾಳ್ರಿ ಕ್ಯಾರಿ ಬ್ಯಾಗ್ನಾಗ. ನೋಡ್ರಿ ಎಲ್ಲರೂ ತೋರ್ಸತ್ತಾಳ ನೋಡ್ರಿ ಏನೇನು ತಂದ ಅಂತೇಳಿ ರಚ್ಚು. ಆಮೇಲೆ ಆಕಿನ ಕೈಯನ್ ಬಳಿ ನೋಡ್ರಿ ಇವು, ಇವು ತೊಗೊಂಡಿವ್ರಿ ಆಕಿನ ಕೈಯಾಗ ಬಳಿ. ಹಾಯ್ ಮಾಡ್ರಿ ರಚ್ಚು, ಹಾಯ್ ಮಾಡು. ಆಡ್ಲಕತ್ತಾರ್ರಿ ಅವರು. ನಾನು ಇನ್ನ ಕಸ ಹುಡುಕ್ಬೇಕ್ರಿ, ಬಟ್ಟೆ ಒಗಿಬೇಕು, ಎಲ್ಲ ದೊಂತಿ ಹತ್ಯದ್ರಿ. ನಾ ಏನೂ ಮಾಡಿಲ್ಲ, ಇವಾಗ ಮಾಡ್ಬೇಕ್ರಿ ಎಲ್ಲ. ನಿನ್ನೆಂತ್ರು ಜಾತ್ರೆ ಜೋರು ಐತೆ ನೋಡ್ರಿ ನಮ್ದಂತ್ರು ಇವತ್ತು. ಎಲ್ಲ ಕೂಡಿ ಸಾವಿರ ರೂಪಾಯಿ ಹಾಳು ಮಾಡಿ ಬಂದೀವ್ರಿ ನಾವು. ಸುಮ್ಮ ಜಾತ್ರೆಗೆ ಹೋಗಿದ್ದಿಲ್ಲ ಅಂದ್ರೆ ಏನೂ ಖರ್ಚು ಆಗ್ತಿದ್ದಿಲ್ಲ ರೀ, ಅವೇ ಸಾವಿರ ರೂಪಾಯಿ ಉಳಿತು. ರಾತ್ರಿ ಹನ್ನೊಂದಕ್ಕೆ ಬಂದೇವ್ರಿ, ಹನ್ನೊಂದು ಆಲಾಗತ್ತಿತ್ತು ಬಂದಿದ್ದೆವು. ಬರೋ ಮತ್ತೆ ನಮ್ಮ ಸಣ್ಣವನು ನಮ್ಗೆ ಜಂಪರ ಮಾಡಿದ್ರು, ಮಾಡಿಸ್ಕೊಂಡು ಮಾಡಿ ರಾತ್ರಿ ಬಂದೇವು ನೋಡ್ರಿ. ಬೆಳಗ್ಗೆ ಬರ್ಬೇಕಂದಿದ್ದೇವೆ, ಲೇಟ್ ಆಗ್ತದೆ ಅಂತೇಳಿ. ಈ ಹಳೆ ಬರ್ತಿದ್ದೇವೆ ಬೆಳಗ್ಗೆ ಒಂದು ಒಂದಕ್ಕೆ ಒಂದುವರೆಗೆ ಬರ್ತಿದ್ದೇವೆ ರೀ. ಯಾಕಂದ್ರೆ ಬಸ್ ಅಷ್ಟಕ್ಕೆ ಇರ್ತದಲ್ರಿ, ಅಷ್ಟಕ್ಕೆ ಬರೋದಾತಿದ್ರಿ. ಲೇಟ್ ಆತದ ಅಂತೇಳಿ ನಾವೇ ಜಲ್ದಿ ಬಂದೇವ್ರಿ, ಸುಮ್ಮನೆ ಯಾಕಿರೋದು ಅಂತೇಳಿ. ಮುಂಜಾನೆ ಅಡುಗೆ ಮಾಡೋದಿರ್ತದೆ ರೀ, ಬುತ್ತಿ ಕಟ್ಟೋದಿರ್ತದ್ರ ಅವರು ಹೋಗ್ತಾರ, ಇಲ್ಕಂದ್ರೆ ಇವತ್ತೂ ಖಾಲಿ ಆತೈತ್ರಿ ಅವ್ರದ್ದು. ಅದಕ್ಕೆಲ್ಲ ನಾನು ಜಲ್ದಿ ಮುಗಿಸ್ಕೊಂಡು ಮಾಡಿ ಬಂದೇವ್ರಿ, ಜಲ್ದಿ ಸಂತಿ ಮಾಡ್ಕೊಂಡು ಹಾಗೆ. ನಿನ್ನೆ ಜಾತ್ರೆ ಮಾಡೋದು ಹೆಂಗ್ರಿ ಇಲ್ರಿ, ತಿರ್ಗ್ಯಾಡ್ ತಿರ್ಗ್ಯಾಡ್ ಕಾಲು ನೋವು ಕೈ ನೋವು. ನಮ್ಮ ಶಾದು ಅಂತೂ ಹೋಗೋಣ ಮುಕ್ಕೊಂಡ್ಬಿಟ್ಟು ನೋಡ್ರಿ ಬರ್ನ ಮುಕ್ಕೊಂದಾಕಿ ಆಗಳ ಆಗಳ ಎದ್ದಾರ್ರಿ ಜಸ್ಟ್ ಅವ್ರು ಹೇಳೋಣ ಹಂಗೆ ಜಳಕ ಮಾಡ್ಸೀನಿ ರೀ ಅವ್ರೇನು. ಜಳಕ ಮಾಡ್ಸಿ ಇವಾಗ ನೋಡಿ ಆಡ್ಲಾಗತ್ತಾರ್ರಿ ಅವ್ರು. ಜಳಕ ಮಾಡಿ ಮಾಡಿ ಚಾ ಕುಡು ಕುಡ್ದು ಇವತ್ತು.
ಮತ್ತು ಹಾಗೆ ನಮ್ಮ ರಚ್ಚುಗ ಇದು ಇದ್ದಿತ್ತಿಲ್ಲ ರೀ, ಕಾಲನ ಇದ್ದಿತ್ತಿಲ್ಲ. ಅದಕ್ಕೆ ಕಾಲನ್ ತೊಗೊಂಬಂದೀನಿ ರೀ. ಆಕಿಗೂ ಕಾಲನ ಗೆಜ್ಜೆ ಚೈನಾ ರೀ. ಯಾಕಂದ್ರೆ ಆಕಿನ ಕಾಲ ಬೆಳ್ಳಿ ಚೈನಾ ಇದ್ದಿತ್ತಿಲ್ಲ ಅಲ್ರಿ, ಅದಕ್ಕೆ ಸುಮ್ಮ ಕಾಲಾಗ ಬಣ ಬಣ ಅನ್ಸುತ್ತಾವ ಅಂತೇಳಿ ನಾನೇ ಗೆಜ್ಜೆ ಚೈನಾ ತೊಗೊಂಬಂದೀನಿ ರೀ. ಬರತ್ತಿಲ್ ತೋರ್ಸಮ್ಮವ್ರಿಗೆ. ನೋಡ್ರಿ ನಮ್ಮ ರಚ್ಚನ ಕಾಲಾಗ ಎಷ್ಟು ಚಂದ ಅಂತೇಳಿ ಕಾಲಾಗ ಗೆಜ್ಜೆ ಚೈನಾ ನೋಡಲ್ತಾಳ್ರಿ ಆಕಿ. ಏನಿದ್ರು ಗಲ್ ಗಲ್ ಮಾಡು, ಚೆಕ್ ಚೆಕ್ ಮಾಡು, ಹಿಂಗೆ ಚೆಕ್ ಚೆಕ್ ಮಾಡು, ಕುಣಿ ಕುಣಿ. ಆಕಿ ಕುಣಿಯಲ್ಗಾಡ್ರಿ. ಕಾಲು ಒಂದು ಸ್ವಲ್ಪ ನಡ್ದಾಡ್ದಳು ಅಂದ್ರೆ ಗಲ್ ಗಲ್ ಆವಾಜ್ ಬರ್ತಾವ್ರಿ. ನೋಡ್ರಿ ಡ್ಯಾನ್ಸ್ ಹ್ಯಾಂಗ ಮಾಡ್ತಾಳ ಅಂತೇಳಿ. ನಮ್ಮ ರಚ್ಚು ರೀ ಆಕಿನ ಕಾಲಾಗ ಏನು ಇರ್ಲಾರ ಬಟ್ಟಕ ಅವ್ರ ಪಪ್ಪ ಅಂದ್ರು ಆಕಿ ಚೈನಾ ತಗೋ ಚೈನಾ ತಗೋ ಅಂತೇಳಿ. ಬೆಳ್ಳಿ ಚೈನಾ ತಗೋಬೇಕಂದಿದ್ರಿ, ಅಷ್ಟು ದುಡ್ಡು ಇರ್ಲಾರ ಬಟ್ಟಕ ಸುಮ್ಮ ಹಂಗ ಒಂದು ಥೋಡೆ ದಿನ ಹೋತಾವ ಅಂತೇಳಿ ಇವೇ ಚ ಡೂಪ್ಲಿಕೇಟ್ ಚೈನಾ ತೊಗೊಂಡು ಹಾಕಿವ್ರಿ. ಅವನು ಸೇಮ್ ಬೆಳ್ಳಿಗತ್ಲೆನೇ ಕಾಣತಾವ್ರಿ, ಗಲ್ ಗಲ್ ಆವಾಜ್ ಹೊಂಟವ. ಆಕಿ ಮುಕ್ಕೊಂಡಕಳ ಹಾಕಿವಿ, ಎದ್ದು ನೋಡ್ತಾಳ್ರಿ ಕಾಲಾಗ ಗೆಜ್ಜೆ ಚೈನಾ ನೋಡ್ಕೆರೆ ಒಂದು ಸೋನ್ ಆಕಿನೂ ಕುಣ್ದ್ಯಾಡ್ಲಾಗತ್ತಾಳ್ರಿ. ಮೊನ್ನೆ ನೆಗಡಿ ಕೆಮ್ಮು ಬಂದದ, ಇವತ್ತು ತೀರಾ ಅಲ್ಲಿ ಹೋಗಿದೆ ಅಲ್ರಿ, ನೀರು ಕುಡ್ದೆ ಅಲ್ಲಿ ಮತ್ತೆ ನೆಗಡಿ ಜೋರಾಗೈತೆ ನೋಡ್ರಿ ಆಕಿಗೆ. ನಮ್ಗೆ ಒಂದು ಸ್ವಲ್ಪ ನೆಗಡಿ ಬಂದೈತಿ, ಆಮೇಲೆ ತಲೆ ನೋವ್ಸತ್ತದ ರೀ. ಇವತ್ತಂತ್ರ ನಮಗಂತ್ರ ನೀರು ಬದ್ಲಿ ಬಿದ್ದು ನೆಗಡಿ ಬಂದಂಗೆ ಆಗ್ಯದ ರೀ, ತಲೆನೂ ನೋವ್ಸತೈತಿ. ನಾವು ಒಂದು ಸ್ವಲ್ಪ ಗೋಳಿ ತೊಗೊಂಡು ಊಟ ಮಾಡಿ ಮಕ್ಕೋಬೇಕ್ರಿ ಅಂಜ ಅಂದ್ರೆ ತಲೆ ಕಮ್ಮಿ ಆಗ್ತದೆ, ಇಲ್ಲಕ್ಕೆ ಕಮ್ಮಿ ಆಗಂಗಿಲ್ಲ ರೀ ನಮ್ಮದು. ಆಯ್ತು ನೋಡ್ರಿ, ಇಷ್ಟೆಲ್ಲ ತ ಸಂತೆ ತಂದೀವಿ. ಇನ್ನೂ ಬಟ್ಟೆ ಒಗಿಬೇಕ್ರಿ ನೋಡ್ರಿ, ಅಲ್ಲೆಲ್ಲ ಮನೆ ತುಂಬ ಎಷ್ಟು ಬಿದ್ದದ ಅಂತೇಳಿ. ಬಾಂಡೆ ತಿಕ್ಕಬೇಕು, ಕಸ ಹೊಡಿಬೇಕು, ಇನ್ನೂ ಕೆಲಸ ಭಾಳ ಐತ್ರಿ. ಎಲ್ಲ ಹೊಸ ಅರ್ಬಿದಾವ ಅಲ್ರಿ, ಒಂದು ಸ್ವಲ್ಪ ಕಂಫರ್ಟಾಗಿ ಒಗಿಬೇಕ್ರಿ ಅವಕ್ಕೂ. ಇಲ್ಲ ಹಂಗೆ ಒಗಿದೇವು ಅಂದ್ರೆ ಇದು ಆತಾವ ಅಂತೇಳಿ ಕಂಫರ್ಟ್ ಹಾಕಿದೇವು ಅಂದ್ರೆ ಒಂದು ಜರ ಸ್ಮೆಲ್ ಬರ್ತಾವೆ ರೀ. ನನ್ನ ಬಳಿ ಎಲ್ಲ ಚಿಂದ ಪಾಲು ಮಾಡ್ದೆ ನೋಡ್ರಿ ನಮ್ಮ ರಚ್ಚು, ಎಲ್ಲ ಕಡೆ ಹಾರು ಹೊಡ್ಲಿಕತ್ತಾಳ್ರಿ ಆಕಿ. ಅವೆಲ್ಲ ತೆಗ್ದಿಡ್ತೇನೆ ರೀ ಇವಾಗ. ನೋಡ್ರಿ ಫ್ರೆಂಡ್ಸ, ನಾನು ರಚ್ಚು ಇವಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ನಾವು ಮಧ್ಯಾಹ್ನ ಒಂದು ಸ್ವಲ್ಪ ಮಕ್ಕೊಂಡಿದ್ದೆ ರೀ. ನಾನು ಒಂದು ಸ್ವಲ್ಪ ತಲೆ ನೋಸತ್ತ ಅಂತ ಹೇಳಿದಲ್ರಿ, ಅದಕ್ಕೆ ನಾನು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿದ್ರಿ. ಎದ್ದ ಕೆರೆ ನಾನು ಕಸ ಬಾಂಡೆ ಮಾಡ್ದೆ. ರಚ್ಚು ಹಿನಾಗ ಎದ್ದಾಳ ನೋಡ್ರಿ, ಹ್ಯಾ ಮಾಡ್ತಾಳ ಅಂತೇಳಿ ಜಸ್ಟ್ ಹಿನಾಗ ಎದ್ದಾಳ, ಅದಕ್ಕೆಲ್ಲ ನಿದ್ದಿಗಣ್ಣಾಗ ಹಿಂಗೆ ಮಾಡ್ತಾಳ್ರಿ. ಹಾಯ್ ಮಾಡ್ರಚ್ಚು, ಹಾಯ್ ಮಾಡ, ಹಾಯ್ ನೋಡ್ರಿ ಹ್ಯಾ ಮಾಡ್ತಾಳ ಅಂತೇಳಿ. ಆಕಿನೂ ಹಿನಾಗ ಎದ್ದಾತೆ ನಿದ್ದಿಗಣ್ಣಗಳ ರೀ. ನಾನು ಕಸ ಬಾಂಡೆ ಮಾಡಿದ್ರಿ, ಅರ್ಬಿ ತಕೊಂಡ ತಕೊಂಡು ನಮ್ಮ ರಾಯಣ್ಣಗ ಇವತ್ತು ಫೇವ್ರೇಟ್ ರೀ chicken biryani ಮಾಡಂತ್ರಿ ಅವ. ಅವನಿಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಬಿರಿಯಾನಿ ಮಾಡಿ ಮಮ್ಮಿ ಅಂದ. ನಾನು ಮಾಡಬಾರ್ದು ಅನ್ಕೊಂಡಿದ್ರಿ, ಮತ್ತು ಅವನು ನಾಳೆಗೆ ನಾಳೆ ಸಾಲಿಗೆ ಹೋಗ್ತಾನಲ್ರಿ, ಅಲ್ಲಿ ಬಡ್ದಾಡ್ದಾಗ ನಡೆಯಲ್ಲ ಅಂತೇಳಿ ನಾನು ಇವತ್ತು ಮಾಡಿಕೊಡ್ಬೇಕು ಅನ್ನತ್ತೀನಿ ರೀ ಅವನಿಗೆ. ನಮ್ಮ ರಾಯಣ್ಣಗಂದ್ರೆ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ಅದು chicken biryani. ಅದಕ್ಕಲ್ಲಾಗೆ ಇವತ್ತು chicken biryani ಮಾಡ್ಬೇಕು ಅನ್ನತ್ತೀನಿ ನೋಡ್ರಿ. ನಾನು ಇಷ್ಟೊತ್ತನ ಉಳ್ಳಾಗಡ್ಡೆ ತೊಳಿಟ್ಟೀನಿ ರೀ ನೋಡ್ರಿ, ಅಲ್ಲಿ ಗ್ಯಾಸಿನ ಮೇಲೆ ಇಟ್ಟಿನಿ ನೋಡ್ರಿ. ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಕಟ್ ಮಾಡಿ ಇಟ್ಟಿನಿ. ಉಳ್ಳಾಗಡ್ಡಿ ಕಟ್ ಮಾಡೋದು ಹೆಂಗದ ಆಗಲಕ್ರಿ, ಫುಲ್ಲ ಕಣ್ಣ ನೀರೆಲ್ಲ ಕಣ್ಣು ನೋಡ್ರಿ ಎಷ್ಟು ಲಾಲಾಗ್ಯಾವ ಅಂತೇಳಿ. ಅಡ್ ಕಣ್ಣ ನೀರು ಬಂದು ರೀ, ಅದು ಇನ್ನಾದ್ರೂ ಭೀ ಕಾಕ್ ಹೋಗಲ್ಗೈತ್ರಿ, ಅಷ್ಟು ಕಣ್ಣ ನೀರು ಹೊಂಟಾವ, ಇನ್ನಾದ್ರೂ ಭೀ ಹೊಂಟಾವ್ರಿ. ಫುಲ್ ಕಾಕ್ ಅಂದ್ರೆ ಕಾಕಿತ್ತು ನೋಡ್ರಿ. ನನಗಂತೂ ಕಣ್ಣ ನೀರೇ ಬರತ್ತಾವ್ರಿ ಇನ್ನಾದ್ರೂ ಭೀ. ನಮ್ಮ ರಚ್ಚು ನಾನು ಮುಂದೆ ಕೂತಿಳ್ರಿ, ಆಕಿನೂ ಕಣ್ಣ ನೀರು ಬರತ್ತೀವಿ ಅಲ್ಲ ರಚ್ಚು. ಹಾಂ, ಇವಾಗ ನೋಡ್ರಿ ಇವಾಗ ಹಾಯ್ ಮಾಡ್ತಾಳ. ನಾನು ಇವಾಗ ರಾಯಣ ಚಿಕನ್ ತರಕ್ಕೆ ಹೋಗ್ಯಾನ್ರಿ, ತಂದ ಬಳಕ ನಾನು ಒಂದು ಸ್ವಲ್ಪ chicken biryani ಮಾಡ್ತೀನಿ ರೀ. ಹ್ಯಾ ಮಾಡ್ತಾಳ ನೋಡ್ರಿ ಈಕಿ, ಸುಮ್ಮ ಕೊಡಂಗಿಲ್ಲ ರೀ ಈಕಿನ ಕೈನೇ. ನೆಗಡಿ ಅಂತೂ ಜೋರು ಬಂದೈತ್ರಿ ಅಷ್ಟು ಮಂದಿಗೆ, ನೀರು ಬದಲು ಬಿದ್ದು ನೆಗಡಿ. ಆಮೇಲೆ ಇವತ್ತು ನೆಗಡಿ ಗೋಳಿ ತರಿಸ್ಬೇಕಾಗ್ತದ್ರಿ.
ಸುಮ್ಮ ಕೊಡು. ಸರಿ ಸರಿ ಸರಿ. ಇವ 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 ಬಲೆ ಬತ್ತ, ಇವ ಬಲೆ ಬತ್ತ, ಇವ ಬಲೆ ಬತ್ತ, ಯವ್ವ ಬೇಕು. ನಮ್ಮ ರಚ್ಚು ನೋಡ್ರಿ ಮೊಬೈಲ್ ಹ್ಯಾಂಗೆ ಕಸ್ಕೋತ ಅಂತೇಳಿ ಒಟ್ಟು ಏನೋ ಸುಮ್ಮ ಕುಂದ್ರ ನೋಡ್ರಿ. ಕೈಯಾಗ ಏನು ಸಿಗ್ತದ ಅದೆಲ್ಲ ಕಸ್ಕೊಂಡ್ಬಿಡೋದು ಅಲ್ಲ ರಚ್ಚು, ಕೈಯಾಗ ಏನು ಸಿಗ್ತದ ಅದೆಲ್ಲ ಕಸ್ಕೊಂಡ್ಬಿಡೋದು. ಇವಾಗ ಬಿರಿಯಾನಿ ಮಾಡೋಕೆ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ. ಆಮೇಲೆ ಇಲ್ಲಿ ನೋಡ್ರಿ ಚಿಕನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಯ್ಲ್ ಮಾಡಿ ಇಟ್ಕೊಂಡಿನಿ, ಅದಕ್ಕೂ ಕುದಿಸಿ ಇಟ್ಕೊಂಡಿನಿ. ಮತ್ತು ಅಂದಾಜು ಇಷ್ಟು ಕುದಿಸ್ಬೇಕ್ರಿ. ಇಲ್ಲಿ ನೋಡ್ರಿ ನಾನು ಕುಲ್ಲ ಮಸಾಲೆ ತೊಗೊಂಡೀನಿ ಬಿರಿಯಾನಿ ಮಾಡೋಕೆ. ಮತ್ತು ಅಕ್ಕಿ ನೆನೆ ಇಟ್ಕೊಂಡಿನಿ ನೋಡ್ರಿ. ನೆನೆ ಇಟ್ಕೊಂಡ್ರೆ ಮಸ್ತಾಗಿ ಚಂದಾಗಿ ಉದುರು ಆತದ ಅಂತೇಳಿ ನಾನು ನೆನೆ ಇಟ್ಕೊಂಡಿನಿ. ಬರ್ರಿ ಇವಾಗ ಸಿಂಪಲ್ಲಾಗಿ ನಮ್ಮ ಹಳ್ಳಿ ಕಡೆ ಬಿರಿಯಾನಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಬಿರಿಯಾನಿ ಮಾಡೋಣಂತ ಬರ್ರಿ, ಸಿಂಪಲ್ಲಾಗಿ ನಮ್ಮ ಹಳ್ಳಿ ಸ್ಟೈಲ್ನಾಗ ಬಿರಿಯಾನಿ ಮಾಡೋಣಂತ್ರಿ. ನಾನು ಇಲ್ಲಿ ನೋಡ್ರಿ ಇಲ್ಲಿ ಎಣ್ಣೆ ಕಾಯಕಿಟ್ಟು ನೋಡ್ರಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕಾಯ್ತದ ಅಂತೇಳಿ, ಯಾಕಂದ್ರೆ ದಿಪ್ಪದಲ್ರಿ ಕುಕ್ಕರ, ಅದಕ್ಕೆಲ್ಲ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ನೋಡ್ರಿ ಇವಾಗ ಎಣ್ಣೆ ಕಾಯ್ತದ, ಅದಕ್ಕೆ ನಾನು ಚಕ್ಕಿ ಆಮೇಲೆ ಪತ್ರಿ ಅದಾವಲ್ರಿ ಅವು ಹಾಕೋತೀನಿ ನೋಡ್ರಿ. ಇವಾಗ ಐದು ರೂಪಾಯಿ ನೋಡ್ರಿ ಇಷ್ಟಕ್ಕೆ ಹಾಕೊಂಡು ಕೆರೆ ಇದಕ್ಕೊಂದು ಸ್ವಲ್ಪ ಎಣ್ಣೆಗ ಇದು ಮಾಡ್ಬೇಕ್ರಿ. ಅಂದ್ರೆ ಅಷ್ಟು ಎಣ್ಣೆಗ ಒಂದು ಸ್ವಲ್ಪ ಹುರಿಬೇಕ್ರಿ ಚೆಂದಾಗಿ. ಬರೀ ಒಂದು ಎಲೆ ಐತ್ರಿ, ಆಮೇಲೆ ಒಂದು ಚಕ್ಕಿ, ಲವಂಗ, ಮೆಣಸ, ಆಮೇಲೆ ಜೀರಿಗೆ ಅದಾವ ನೋಡ್ರಿ. ಆಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ ಒಂದು ಸ್ವಲ್ಪ. ಒಂದು ಸ್ವಲ್ಪ ಚಿಕನ್ ಬಾಯ್ಲ್ ಮಾಡ್ಕೊಳಕ್ಕೆ ಹಾಕೊಂಡಿನಿ, ಒಂದು ಸ್ವಲ್ಪ ಬಿರಿಯಾನಿಗೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ನೋಡ್ರಿ ಇದಕ್ಕೆ ನಾನು ಈರುಳ್ಳಿ ಆಮೇಲೆ ಟೊಮೆಟೊ ಹಾಕೋತೀನಿ ನೋಡ್ರಿ. ಎರಡು ಒಮ್ಮೆಗೆ ಹಾಕೋತೀನಿ ರೀ, ಯಾಕಂದ್ರೆ ಜಲ್ದಿ ಫ್ರೈ ಆಗ್ಬೇಕಲ್ರಿ. ಅದಕ್ಕೆಲ್ಲಾಗ ಎರಡು ಒಮ್ಮೆಗೆ ಹಾಕೊಳಕತ್ತೀನಿ ರೀ. ಕೊತ್ತಂಬರಿ ಸ್ವಲ್ಪ ಇರ್ಲಾರ ಬಿಟ್ಟಕ ನಾನು ಕೊತ್ತಂಬರಿ ಹಾಕೋಲಿಲ್ಲ ರೀ, ಯಾಕಂದ್ರೆ ಕೊತ್ತಂಬರಿ ಇದ್ದಿದ್ದಿಲ್ಲಲ್ರಿ. ಹೊತ್ತು ಮುಳುಗಿ ಕೊತ್ತಂಬರಿ ಇಲ್ಲ ಅಂದ್ರೆ ಅಂಗಡಿಯಾಗ, ಅದಕ್ಕೆಲ್ಲಾಗ ನಾನು ಕೊತ್ತಂಬರಿ ತರಲಿಲ್ಲ ರೀ. ಅದಕ್ಕೆಲ್ಲ ಹಾಗೆ ಮಾಡತ್ತೀನಿ ನೋಡ್ರಿ. ಕೊತ್ತಂಬರಿ ಇದ್ದವರು ಕೊತ್ತಂಬರಿ ಹಾಕೋಬೋದು ರೀ. ನಾನು ಕೊತ್ತಂಬರಿ ಪುಡಿ ತರ್ಸೀನಿ ರೀ, ಅದಕ್ಕಲ್ಲಿಗೆ ಕೊತ್ತಂಬರಿ ಇರ್ಲಾರ ಬಟ್ಟೆಗೆ ಕೊತ್ತಂಬರಿ ಪುಡಿ ತರ್ಸೀನಿ. ಇವಾಗ ಒಂದು ಸ್ವಲ್ಪ ಕೆಂಪಾಗಿ ಫ್ರೈ ಮಾಡ್ಕೋಬೇಕು ರೀ. ಅಂದ್ರೆ ಎಣ್ಣೆಗೆ ಫ್ರೈ ಆಗ್ಬೇಕು ರೀ ಒಂದು ಸ್ವಲ್ಪ ಕೆಂಪಗಾಗಂಗೆ. ಚಂದ ಕೆಂಪಗಾಯ್ತು ಮಸ್ತ್ನಾಗಿ ಅನ್ನ ಆತೈತ್ರಿ ಕೆಂಪಗಾಯ್ತಂದ್ರೆ. ಅದಕ್ಕೆಲ್ಲಗೆ ಕೆಂಪಗಾಗಿ ಚೆಂದಾಗಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆಗೆ ನೀಟಾಗಿ ಫ್ರೈ ಆದ ಬಳಿಕ ಅದಕ್ಕೆ ನಾನು ಒಂದು ಬಿರಿಯಾನಿ ಮಸಾಲೆ ಹಾಕೊಳಕತ್ತೀನಿ, ಆಮೇಲೆ ಚಿಕನ್ ಮಸಾಲೆ, ಆಮೇಲೆ ಒಂದು ಪುದಿ ಇದು ಏನಂತಾರೆ ಪುದೀನ ಮಸಾಲೆ ಏನೋ ಅಂತಾರಲ್ಲ ಅದು ಹಾಕೊಳಕತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಖಾರ ಹಾಕೊಂಡು ನೋಡಿರಿ. ಖಾರ ಹಾಕೊಂಡು ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ ಎಲ್ಲ ನೀಟಾಗಿ ಎಲ್ಲ ಕಡೆಗೆ. ಆಮೇಲೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ರಿ, ಒಟ್ಟ ಕ ಒತ್ತಟ್ಟು ಒತ್ತಟ್ಟು ಆಗ್ಬಾರ್ದಲ್ರಿ. ಅದಕ್ಕೆ ಈರುಳ್ಳ್ಯಾಗ ಮಿಕ್ಸ್ ಆಗ್ಬೇಕಂತೇಳಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡಿರಿ. ಅದಾದ ಬಳಿಕ ಅದಕ್ಕೊಂದು ಸ್ವಲ್ಪ ಇವಾಗ ನಾನು ಅರ್ಶಿಣ ಹಾಕೊಳಕತ್ತೀನಿ ರೀ. ಅರ್ಶಿಣ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ ಇವಾಗ.
ಅರಿಶಿಣ ಫಸ್ಟೇ ಹಾಕದೈತ್ರಿ ನಾನು. ಅರ್ಶಿಣ ಡಬ್ಬ ಇರ್ಲಾರ ಬಟ್ಟೆಕ ರಾಯಣ್ಣ ತಂದು ಕೊಟ್ರೆ ಆಮೇಲೆ ಹಾಕೊಂಡ. ಆಮೇಲೆ ಇವಾಗ ನೋಡ್ರಿ, ನಾನು ಕುದಿಸಿಟ್ಕೊಂಡಿದ್ರು ಚಿಕನ್ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆಗೆ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ರಿ, ಅದು ಹಾಕೊಳಕತ್ತೀನಿ ನೋಡ್ರಿ. ಹಾಕೊಂಡು ಇವಾಗ ನೀಟಾಗಿ ಇದಕ್ಕೆ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೊಟ್ಟು. ಎಲ್ಲ ಕಡೆಗೆ ಉಳ್ಳಾಗಡ್ಡಿ ಮಿಕ್ಸ್ ಆಗಂಗೆ, ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ ಅದಕ್ಕೆ. ಅದಕ್ಕೆಲ್ಲಾಗೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇದಕ್ಕೆ ಇವಾಗ ನಾನು ನೆನೆಗೆ ಇಟ್ಕೊಂಡಿನಲ್ರಿ ಅಕ್ಕಿ, ಅಕ್ಕಿ ಹಾಕೊಳಕತ್ತೀನಿ ನೋಡ್ರಿ. ಚಂದಾಗಿ ನೆಂದವ್ರಿ ಅಕ್ಕಿ. ಅಕ್ಕಿ ಯಾಕೆ ನೆನೆಗೆ ಇಟ್ಕೊಂಡಿನಂದ್ರೆ ಚಂದಾಗಿ ಉದೂರ ಚಂದ ಆತದ ಅಂತೇಳಿ ಅಕ್ಕಿ ನೆನೆಗೆ ಇಟ್ಕೊಂಡೀನಿ ರೀ. ಇದಕ್ಕೆ ಆಮೇಲೆ ಅಂದಾಜಿಗೆ ನೋಡಿದಷ್ಟು ನೀರು ಹಾಕೊಳಕ್ಕೆ ಬರ್ತದೆ ರೀ. ಅದ್ರ ಕಲೆಗೆ ನಾನು ಅಕ್ಕಿ ನೆನೆಯಕ್ಕೆ ಇಟ್ಕೊಂಡಿನಿ. ಇವಾಗ ನೋಡ್ರಿ, ನೀರೇನು ಹಾಕೋದತ್ತಲ್ಲ, ಚೆನ್ನಾಗಿ ಅಷ್ಟೇ ಇದು ಕಾಣ್ತಂದ್ರೆ ಒಂದು ಗ್ಲಾಸ್ ನೀರು ಹಾಕೋಬೇಕ್ರಿ. ಬಾಳೆ ಅಕ್ಕಿ ಅಂದ್ರೆ ಒಂದು ಕೆ ಜಿ ಅಕ್ಕಿ ಅಂತಂದ್ರೆ ಅಷ್ಟೇ ನೀರು ಹಾಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಒಂಜರ ಉಪ್ಪು ಹಾಕೊಳಕತ್ತೀನಿ ರೀ. ಯಾಕಂದ್ರೆ ನಾನು ಆಗಳ ಚಿಕನ್ದಾಗ ಬಾಯ್ಲ್ ಮಾಡ್ಕೊಳಕತ್ತೀನಿ ಮತ್ತಿಗೆ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿದ್ರಿ. ಅದ್ರ ಕಲಾಗಿ ಇದ್ರಾಗ ಜಾಸ್ತಿ ಉಪ್ಪು ಹಾಕ್ಬಾರ್ದು ಅಂತೇಳಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನಿ ರೀ. ಮ್ಯಾ ಬೇಕಾದ್ರೆ ಮ್ಯಾಲೆ ನಾವು ನಿಂಬೆ ಹುಳಿ ಹಿಂಡ್ಕೊಂಡು ತಿನ್ಬೋದು. ಅದಕ್ಕೆಲ್ಲ ಇವಾಗ ನೋಡಿರಿ, ಆದ ಬಳಿಕ ನಾನು ಕುಕ್ಕರ್ ಡಕ್ಕಣ್ ಮುಚ್ಚಾಕತ್ತೀನಿ. ಒಂದು ಎರಡು ಸೀಟ್ಯಾಗ ಅಥವಾ ಒಂದು ಸೀಟ್ಯಾಗ ತೆಗಿಬೋದು ರೀ, ರೆಡಿ ಆಗ್ತದ ನೋಡ್ರಿ. ಇವಾಗ ಬಿರಿಯಾನಿ ಅಂತೂ ರೆಡಿ ಆಯಿತು ನೋಡ್ರಿ. ಎಷ್ಟು ಮಸ್ತಾಗಿ ರೆಡಿ ಆಗ್ಯದ ಅಂತೇಳಿ ಬಿರಿಯಾನಿ ನೋಡ್ರಿ, ಎಷ್ಟು ದೂರ ಆಗ್ಯದ ಅಂತೇಳಿ ಮಸ್ತ್ ಆಗೈತ್ರಿ ಬಿರಿಯಾನಿ ಅಂತೂ. ಇವಾಗ ಏನಿದ್ರು ಉಣೋದು ಎಷ್ಟೇ ಐತ್ರಿ. ರಾಯಣಗ ಪಪ್ಪ ಬರ್ನ ಅವ್ರಿಗೆ ಕರ್ಕೊಂಡು ಉಣ್ತೇವ್ರಿ. ಬಿರಿಯಾನಿ ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ನಮ್ಮ ಹಳ್ಳಿ ಕಡೆ ಬಿರಿಯಾನಿ ಹೆಂಗೆ ಮಾಡ್ತೀವಿ ಅಂತೇಳಿ ತೋರಿಸಿ ನೋಡ್ರಿ. ಇವಾಗ ಅವರ ಪಪ್ಪ ಬರ್ನ ನಾವಿಷ್ಟು ಊಟ ಮಾಡ್ತೀವಿ ರೀ.